ಹಲೋ ಗೆಳೆಯರೇ, ನಮಸ್ತೆ. ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. 1000ಕ್ಕೂ ಹೆಚ್ಚು ಹುದ್ದೆಗಳ ಭರ್ತಿ ನಡೀತಾ ಇದೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆ ಇದರ ಒಂದು ಹೆಡ್ ಆಫೀಸ್ ಬಂದ್ಬಿಟ್ಟು ನಾಗ್ಪುರದಲ್ಲಿ. ಇದರಲ್ಲಿ ಖಾಲಿ ಇರತಕ್ಕಂಥ ಅಪ್ರೆಂಟಿಶಿಪ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಅಂದರೆ ಇದೊಂದು ಟ್ರೈನಿಂಗ್ ಇರುತ್ತೆ. ITI ಮುಗಿಸಿರ್ತಕ್ಕಂಥವ್ರು ಈ ಒಂದು ಟ್ರೈನಿಂಗನ್ನು ಪಡೆದ್ರೆ ನಂತರ ತಮಗೆ ಬೇರೆ ಬೇರೆ ಆಫೀಸ್ಗಳಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಅಥವಾ ಸೆಂಟ್ರಲ್ ಅಥವಾ ಸ್ಟೇಟ್ ಗೌರ್ಮೆಂಟ್ನ ಯಾವುದೇ ಉದ್ಯಮಗಳಲ್ಲಿ ಅಥವಾ ರೈಲ್ವೇದಲ್ಲಿ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದೊಂದು ಟ್ರೈನಿಂಗು. ಟ್ರೈನಿಂಗ್ ಪೀರಿಯಡಲ್ಲಿ ನಿಮಗೆ ಪ್ರತಿ ತಿಂಗಳು ಮಾಸಿಕ ಅಂದರೆ ಸ್ಟೈಪೆಂಡನ್ನು ಕೊಡಲಾಗುತ್ತೆ. ಸೊ ಇಲ್ಲಿ ನಾಗ್ಪುರ್ ಡಿವಿಷನ್ಸಲ್ಲಿ fitter, carpenter, welder, COPA, electrician, stenographer, plumber, painter, wireman, electronic mechanic, diesel mechanic, ಹಾಗೆ upholsterer, machinist, turner, dental laboratory technician, hospital waste management technician, health sanitary inspector, ಹಾಗೆ gas cutter, stenographer Hindi, cable jointer, digital photographer, driver cum mechanic, mechanic machine tool maintenance, ಹಾಗೆ ಮಾಸೋನ್ ಅಂದರೆ ಬಿಲ್ಡರ್, ಬಿಲ್ಡಿಂಗ್ ಕನ್ಸ್ಟ್ರಕ್ಟರ್. ಸೊ ಇದರಲ್ಲಿ ಎಲ್ಲ ಟ್ರೇಡ್ಗಳಲ್ಲಿ ಸೇರಿ ಟೋಟಲ್ಲು 919 ವೇಕೆನ್ಸೀಸ್ಗಳನ್ನು ತೋರಿಸಲಾಗಿರುತ್ತೆ. ಕೆಟಗರಿ ವಾರು ವೇಕೆನ್ಸೀಸ್ಗಳನ್ನ ಗಮನಿಸ್ಬೋದು. ಹಾಗೆ ಇನ್ನು ಮೋತಿಬಾಗ್ ವರ್ಕ್ಶಾಪ್ಸ್ನಲ್ಲಿ fitter, welder, carpenter, painter, turner, secretarial, steno practice, electrician, COPA ಸೇರಿದಂತೆ ಒಟ್ಟು 88 ವೇಕೆನ್ಸೀಸ್ಗಳನ್ನು ತೋರಿಸಲಾಗಿದೆ. ಇದಕ್ಕೆ ಬೇಕಿರುವಂಥ ಏಜ್ ಲಿಮಿಟ್ ಏನು ಅಂತಂದರೆ 5-4-2025ಕ್ಕೆ ಕನಿಷ್ಠ 15 ವರ್ಷ ತುಂಬಿರಬೇಕು, ಗರಿಷ್ಠ 24 ವರ್ಷವನ್ನು ಮೀರಬಾರದು ಅಂತ ಇದೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಇದೆ. OBC ಅವರಿಗೆ 3 ವರ್ಷ ಸಡಿಲಿಕೆ ಇದೆ ಗರಿಷ್ಠ ವಯೋಮಿತಿಯಲ್ಲಿ. ಹಾಗೆ ಕ್ವಾಲಿಫಿಕೇಷನ್ ಏನು ಅಂತಂದರೆ 10ನೇ ತರಗತಿಯನ್ನು ಉತ್ತೀರ್ಣ ಹೊಂದಿರಬೇಕಾಗತ್ತೆ. ಹಾಗೆ ನಿಗದಿಪಡಿಸಿರ್ತಕ್ಕಂಥ ಒಂದು ಟ್ರೇಡ್ನಲ್ಲಿ ITI ಕೋರ್ಸನ್ನು ಕೂಡ ಮುಗಿಸಿರಬೇಕಾಗುತ್ತೆ. ಸೆಲೆಕ್ಷನ್ ಮೆಥಡ್ ಹೇಗಿರುತ್ತೆ ಅಂದರೆ ನಿಮ್ಮ 10th marks ಹಾಗೂ ITI ಮಾರ್ಕ್ಸನ್ನು ತೆಗೆದುಕೊಂಡು ಅದನ್ನು ನೀವು ಮೆರಿಟ್ ಲಿಸ್ಟಿಗೆ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಇಲ್ಲಿ ಸೆಲೆಕ್ಷನ್ ಮಾಡೋದಕ್ಕೆ ಯಾವುದೇ ರೀತಿಯ ಎಕ್ಸಾಮಿನೇಷನನ್ನು ನಡೆಸೋದಿಲ್ಲ. ಇಲ್ಲಿ ಸ್ಟೈಪೆಂಡ್ ಎಷ್ಟಿದೆ ಅಂತಂದರೆ ಮಾಸಿಕವಾಗಿ 8,050 ರೂಪಾಯಿ ಸ್ಟೈಪೆಂಡನ್ನು ಕೊಡಲಾಗುತ್ತೆ.
ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ದಿನಾಂಕಗಳು 5-4-2025ರಿಂದ ಅರ್ಜಿ ಆರಂಭ ಆಗುತ್ತೆ. ಹಾಗೆ ಮೇ 4, 2025ರವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಆನ್ಲೈನ್ ಮೂಲಕವೇ ಸಲ್ಲಿಸಬೇಕಾಗತ್ತೆ. ಸೊ www.apprenticeshipindia.gov.in ವೆಬ್ಸೈಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡ್ಬೋದು. ಸ್ನೇಹಿತರೆ, ಆಸಕ್ತ ITI ಅಭ್ಯರ್ಥಿಗಳು ಈ ಒಂದು SECRನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಹಾಗೆ ಸ್ಕಿಪ್ ಆಗೋದಕ್ಕಿಂತ ಮುಂಚೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.